Namma Yatri ಒಂದೇ ಆ್ಯಪ್ ಇದ್ರೆ ಸಾಕು ನಮ್ಗೆ. ಯಾಕಂದ್ರೆ ನಮ್ಗೆ ಡೈರೆಕ್ಟ್ ಡೈರೆಕ್ಟ್ ಕಸ್ಟಮರ್ ಡ್ರೈವರ್ಗೆ ಪೇಮೆಂಟ್ಗಳಾಗುತ್ತೆ, ಯಾವುದೇ ಕಮಿಷನ್ ದುಡ್ಡು ಇರಲ್ಲ. ಕಸ್ಟಮರ್ ಹ್ಯಾಪಿಯಾಗಿರ್ತಾರೆ, ನಮಗೂ ಹ್ಯಾಪಿಯಾಗಿ ಡ್ಯೂಟಿ ಮಾಡೋದಕ್ಕೆ ತುಂಬಾ ಸಂತೋಷ ಆಗುತ್ತೆ.
ಒಲುಮೆಯ ಬಾಳಿನ ರಸಮೋಡಿ, ಬಾಳ್ವೆ ಮುತ್ತಿನ ಈ ಜೋಡಿ, ಜಾರಿ ಬೀಳದೆ ಮೆಲ್ನಡಿ, ನಾನು ನೀನೇ ಹೊಸ ಜೋಡಿ, ನಾನು ನೀನು ಜೋಡಿ.
ನನ್ನ ಹೆಸರು ಪ್ರಸನ್ನ ಅಂತ, ಮೂರು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ.
ನನ್ನ ಹೆಸರು ರಮೇಶ್ ಅಂತ. ಸುಮಾರು ಟೂ ತೌಸಂಡ್ ಟೆನ್ನಿಂದ ನಾನು ಆಟೋ ಓಡಿಸ್ತಾ ಇದ್ದೀನಿ.
ನಮ್ಮ ಹೆಸರು ಮುನ್ರಾಜು ಅಂತ. ನಾವು ಹದಿನೈದು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ.
ಮುಂಚೆ ಎಲ್ಲ ಆನ್ಲೈನ್ ಪೇಮೆಂಟ್ ಆಗೋದು, ಆಮೇಲೆ ಕಮಿಷನ್ ಜಾಸ್ತಿ ತಗೊಂತಾ ಇದ್ರು ಕಸ್ಟಮರ್ ಇಂದ, ಅದು ಪ್ರಾಬ್ಲಮ್ ಆಗ್ತಾ ಇತ್ತು ಅಂತ ಕಸ್ಟಮರ್ ನಮ್ಗೆ ಇದು ಹೇಳಿದ್ದಾರೆ, ರಿವ್ಯೂ ಮಾಡಿದ್ದಾರೆ.
ಈಗ Namma Yatri ಬಂದಮೇಲೆ ನಮಗೆ ಪ್ರತಿ ದಿವಸ ನಾವು ಏನು ಕಷ್ಟಪಡ್ತೀವೋ ಅದು ನಮಗೆ ಅದು ಅನುಕೂಲವಾಗಿದೆ.
ಹದಿನೈದು ವರ್ಷದಿಂದ ಆಟೋ ಓಡಿಸೋದ್ರಲ್ಲಿ ಅವರು ಕಮಿಷನ್ ಹೊಡ್ಕೊಂಡು ಆಟೋ ಡ್ರೈವರ್ಗೆ ತುಂಬಾ ಮೋಸ ಮಾಡಿದ್ರು. ಆದ್ರೆ Namma Yatri ಬಂದಾಗಿಂದ ಜನಗಳಿಗೆ ಬೇಗ ಬೇಗ ಬಾಡಿಗೆ ಸಿಗ್ತವೆ. Namma Yatri ಆನ್ ಮಾಡಿದ ತಕ್ಷಣ ಏನ್ ಮಾಡ್ತೈತೆ, ಬಾಡಿಗೆ ಚಕ್ಕಂತ ಬರ್ತಾರೆ, ಜನಗಳಿಗೂ ಅನುಕೂಲ ಆಯ್ತೈತೆ.
ಈಗೆಲ್ಲ Namma Yatri ಬಂದಿರೋದ್ರಿಂದ ಕಮಿಷನ್ ಇರಲ್ಲ, ಡೈರೆಕ್ಟ್ ಡೈರೆಕ್ಟ್ ಏನ್ ತೋರ್ಸಿರ್ತದ ಅಮೌಂಟ್ ಅದು ಗೂಗಲ್ ಪೇ ಫೋನ್ ಪೇ ಆಗುತ್ತೆ, ನಮ್ಗೆ ಸೇರುತ್ತೆ ಅದು.
ಯಾವ ಈ Namma Yatri November ಇದು ಶುರುವಾಯಿತು, ಆವಾಗ ಕನ್ವರ್ಟ್ ಆಗಿದ ತಕ್ಷಣ ನಮ್ಗೆ ತಗೊಳ್ಳೋ ಕಮಿಷನ್ನು ಮತ್ತು ವಿತೌಟ್ ಕಮಿಷನ್ ಅನ್ನೋದು ನಮಗೆ ಅದು ಚಿರಪರಿಚಯ ಆಯಿತು. ಆ ಪರಿಚಯ ಆದಾಗ ನಮಗೆ Namma Yatriನಲ್ಲಿ ಯಾವುದೋ ಒಂದು ರೂಪಾಯಿ ಕಮಿಷನ್ ಇಲ್ದಿರ ನಮಗೆ ನಾವು ದುಡಿತಾ ಇರೋದಕ್ಕೆ ನಮಗೆ ಆ ದುಡಿಮೆ ಸಿಗ್ತಾ ಇತ್ತು ನಮಗೆ. ಅದರಿಂದ ನಾವು ಭಾಳ ಖುಷಿ ಆಗಿದ್ವಿ. ಬಿಡಪ್ಪ, ನಮ್ಗಿನ್ನೇನು ನಮ್ಮ ಕಾಸು ಎಲ್ಲೂ ಹೋಗಲ್ವಲ್ಲ.
ನಾವಿಲ್ಲ ಅಂದ್ರೂ ಡೈಲಿ ನಮ್ಮ ಯಾತ್ರೆಯಲ್ಲಿ ಒಂದೂವರೆ ಸಾವಿರ ರೂಪಾಯಿ ಮಾಡ್ತಾ ಇದೀವಿ. ಒಂದೂವರೆ ಸಾವಿರ ರೂಪಾಯಿ ಮಾಡಿ ನಾವೆಲ್ಲ ಹೋದ್ರೂ ಕೂಡ ಒಂದ್ ಸಾವಿರ ರೂಪಾಯಿ ಮನೆಗೆ ಎತ್ಕೊಂಡು ಹೋಗ್ತಾ ಇದೀವಿ. Namma Yatri ತುಂಬಾ ಚೆನ್ನಾಗಿದೆ. ಅವ್ರು ಯಾವ್ದು ಕಮಿಷನ್ ತಗೊಳ್ತಾ ಇಲ್ಲ. ಆಟೋ ಡ್ರೈವರ್ಗಳಿಗೆ ಒಳ್ಳೆತನ ಮಾಡಿಕೊಟ್ಟಿದ್ದಾರೆ.
ರೆಗ್ಯುಲರ್ ಆಗಿ ನಾನು ಒಂದು ಎರಡು ಸಾವಿರ ದುಡಿದ್ರೆ ನಾನು ಆರಾಮಾಗಿ ನಾನು ಮನೆಗೆ ಹೊರ್ಟೋಗ್ತೀನಿ. ಅದು ಎಷ್ಟು ಅವರನ್ನ ಆಗಲಿ, ಅದು ನಾಲ್ಕು ಅವರಲ್ಲಿ ಆಗುತ್ತೋ, ಎಂಟು ಅವರಲ್ಲಿ ಆಗುತ್ತೋ, ಇಲ್ಲ ಹತ್ತು ಅವರಲ್ಲಿ ಆಗುತ್ತೋ, ಒಟ್ಟಲ್ಲಿ ಸಮಯ ನನಗೆ ನಾನು ನಾನು ಕಷ್ಟ ಪಟ್ಕೊಂಡು ನನ್ನ ಕಷ್ಟಕ್ಕೆ ತ ಪ್ರತಿಗೂ ಅನುಕೂಲವಾಗಿ ನಾನು ಏನು ದುಡ್ಕೋಬೇಕು ಅದು ದುಡ್ಕೊಂಡು ನಾನು ಮನೆಗೆ ಹೋಗ್ತೀನಿ.
ಅವಾಗಿಂದನೂ ನಾನು ಅರ್ನಿಂಗ್ಸ್ ಮಾಡಿದ್ದೀನಿ, ಲೋನ್ ಮೇಲೆ ಗಾಡಿ ಇತ್ತು, ಲೋನ್ ಎಲ್ಲ ತೀರ್ಸಿದ್ದೀನಿ, ಅನುಕೂಲ ಆಗಿದ್ದೀನಿ.
ನಮ್ಮ ಮನೆಯಲ್ಲೆಲ್ಲ ಅದೇ ಹೇಳ್ತೀವಲ್ಲ ಸರ್, ನಾವು ಈಗ ನಮ್ಮ ಯಾತ್ರೆಯಲ್ಲಿ ನಾವು ಬಾಡಿಗೆ ಹೊಡೆಯುತ್ತಿರೋದ್ರಿಂದ ನಮಗೆಲ್ಲ ಒಳ್ಳೊಳ್ಳೆ ಬಾಡಿಗೆಗಳು ಕೊಡ್ತಾ ಐತೆ Namma Yatri. ನಾವೆಲ್ಲ ಸೇವಿಂಗ್ ಎಲ್ಲ ಹೋಗಿ ಒಂದು ಸಾವಿರ ರೂಪಾಯಿ ಬರ್ತಾ ಇದೆ. ಮನೆಗೆ ನಾವು ಸಾವಿರ ರೂಪಾಯಿ ಉಳಿಸ್ತೀವಿ ಅಂದ್ರೆ ನಮ್ಮ ಹೆಂಡತಿ ಮಕ್ಕಳೆಲ್ಲ ತಿಂದು ನಾವು ಸಂತೋಷವಾಗಿದ್ದೀವಿ ಸರ್. ಆದ್ರೆ ನಮ್ಮ ಯಾತ್ರೆಯಲ್ಲಿ ಮಾತ್ರ ನಾವು ಸೇವಿಂಗ್ ಮಾಡ್ತಾ ಇದ್ದೀವಿ, ಅದ್ರಲ್ಲಿ ನಮ್ಗೆ ಒಳ್ಳೆ ಸಂಪಾದನೆ ಸಿಗ್ತಾ ಐತೆ. ಅದಕ್ಕೆ ನಾವು ಹಾರೈಸ್ತಾ ಇದ್ದೀವಿ.
Namma Yatri ಬಂದ್ಮೇಲೆ ತುಂಬಾ ಅನುಕೂಲವಾಗಿದೆ, ಯೂಸ್ಫುಲ್ ಆಗಿದೆ ನಮ್ಗೆ, ನಿಮ್ಗೂ ಬೆನಿಫಿಟ್, ಡೈರೆಕ್ಟ್ ನಿಮ್ಗೆ ಪೇಮೆಂಟ್ ಆಗುತ್ತೆ ಅಂತ ಹೇಳಿ ತುಂಬಾ ಹ್ಯಾಪಿ ಮೂಡಲ್ಲಿ ಹೇಳ್ತಾರೆ ಸರ್. ಕಸ್ಟಮರ್ ತುಂಬಾ ಚೆನ್ನಾಗಿ ಮಾತಾಡ್ಕೊಂಡು ತುಂಬಾ ಚೆನ್ನಾಗಿ ಇದೆ ಈ ಆ್ಯಪ್ ಅಂತ ಹೇಳ್ತಾರೆ.
ನಾವು ಏನು ಕಷ್ಟಪಡ್ತೀವಿ ಅದು ಪ್ರತಿಫಲ ಸಿಗ್ತಾ ಇದೆ ನಮ್ಮ ಯಾತ್ರೆಯಿಂದ.
Namma Yatri ಇನ್ನೂ ಚೆನ್ನಾಗಿ ನಮ್ಮ ಕರ್ನಾಟಕದಲ್ಲಿ ಬೆಳೀಲಿ ಅಂತ ನಾವು ಹಾರೈಸ್ತೀವಿ.
ಸ್ನೇಹಿತರೆ, ದಯವಿಟ್ಟು ನಮ್ಮ ಯಾತ್ರೆನ ಖಂಡಿತವಾಗ್ಲೂ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಕಷ್ಟಕ್ಕೆ ಏನು ಪ್ರತಿಫಲ ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ನಮ್ಮ ಯಾತ್ರೆನ ಬೆಳೆಸೋಣ ಖಂಡಿತವಾಗ್ಲೂ.
ಕಸ್ಟಮರ್ಗೂ ಹ್ಯಾಪಿ, ನಮಗೂ ಹ್ಯಾಪಿ.
Namma Yatri all the best.
ನಮ್ಮ ಯಾತ್ರೆ.